ಏ ಶಕ್ತಿ ಮೇಲೆ ಭಕ್ತಿ ಇಟ್ಟು ಮುಕ್ತಿ ಯಾರ ಹೊಂದಿಲ್ಲ ತಂಗಿ. ಏ ಮನುಷ್ಯನಂತೆ ಇರತಾನ ನಮ್ಮ ಮಾದೇವ. ಹೌದು, ಮನುಷ್ಯನಂತೆ ಏರತಾನ ನಮ್ಮ ಮಾದೇವ. ಏ ಸ್ವರ್ಗ ಮೂರ್ತಿ ಪಾತಾಳ ಸರ್ವ ಜೀವ ರಾಶಿಯೋಳು. ಏ ಸಾಸ್ವಿ ಕಾಳರ್ ಸಂದ ಇಲ್ಲದ ತುಂಬಿ ತುಳುಕಾವ. ಮೊದಲಿನ ಓಂಕಾರ ವಸ್ತು ನಮ್ಮ ಓ ನಾಮ ಶಿವ. ಮೊದಲಿನ ಓಂಕಾರ ವಸ್ತು ನಮ್ಮ ಓ ನಾಮ ಶಿವಾಗೆ. ಏ ಎಷ್ಟೋ ಸಲ ಈ ಪೃಥ್ವಿಯೆಲ್ಲ ಪ್ರೇಳಾಗಿ.
ಇದು ಭಾಳ ಸಲ ಇಪ್ಪತ್ತೆಂಟು ಸಲ ಪ್ರಳಯ ಪ್ರಳಯ ಆಗೈತಿಪ್ಪ.
ಹೌದ್ರಿ, ಎಷ್ಟೋ ಸಲ ಈ ಪೃಥ್ವಿ ಎಲ್ಲ ಪ್ರೇಳಾಗಿ ಹೋಗುವಾಗ
ಇಪ್ ಇಪ್ಪತ್ತೆಂಟು ಹಿಡ್ಕೊಂಡು ಪರಮಾತ್ಮ ಇದ್ದವದಾನ.
ಇಪ್ಪತ್ತೆಂಟು ಉಗ ಹಿಡ್ಕೊಂಡು
ಈಕೆ ಎಲ್ಲಿ ಮನ್ಮನ ಬಂದಳಪ್ಪ.
ನೀನಿಲ್ದ ಮಾನಿ ಹುಟ್ಟ್ಯಾಳ್ರಿ.
ಓಂಕಾರ ಮುಖದಿಂದ ಹುಟ್ಟಿದಂಥವು ಇದು ಪಂಚಮಭೂತ ಯಾವು ಹೇಳತ್ತಲ್ಲ, ಪೃಥ್ವಿ ಆ ಪೃಥ್ವಿ ಆಕಾಶ ವಾಯು ಗಾಳಿ ಐದು ನಮ್ಮ ಪೃಥ್ವಿ ಹಿಡ್ಕೊಂಡು ಬೈದ.
ಯಾವ್ರಿ? ಹಾ ಹಾ
ಇವು ಐದು ಭೂತಗಳ ಮೊದಲಿಂದ ಬಂದವ.
ಬಂದಾವ್ರಿಪ್ಪ.
ಒಂದಕ್ಕೆ ಐದು ಐದು ಕೂಡ್ಕೊಂಡು ಐದು ಐದು ಇಪ್ಪತ್ತೈದು ತತ್ವ ಕೂಡಿ ಈ ಶರೀರ ಆಗೈತಿ.
ಆಗ್ಯದ, ಶರೀರ ಆಗ್ಯದ.
ಅದಕ್ಕೆ ಈ ಶರೀರ ನಿಂತು ಇದ್ರು ಕೂಡ ಒಳಗೆ ನಡ್ಸಾವ ಕ್ರಿ ಕ್ರಿಯಾ ನಡ್ಸಾವ ಮಾತ್ರ ಪರಮಾತ್ಮ ಅದಾನ.
ದಾವೇರ ಬ್ಯಾರಿನದಾನ್ರಿ ಒಳಗ.
ಅವನ ವ್ಯತಿರಿಕ್ತ ಒಂದು ತಪ್ಪಲ ಕೂಡ ಅಳಿಗಾಡಂಗಿಲ್ಲ.
ಹೌದ್ರಲ್ಯಾ?
ನಿಮ್ಮ ಶಕ್ತಿ ಇತ್ತಿತ್ಲಾಗ ಯಾವಾಗ ಓಂಕಾರ ಮುಖದಿಂದ ಇವೆಲ್ಲ ತತ್ವ ನಿರ್ಮಾಣ ಅದು ಭಾವ ಭಾವನ ಅಕ್ಷರಗಳು ಹುಟ್ಟಿದ್ದು.
ಹಾ ಹುಟ್ಟಿದ್ದು.
ಆ ಒಂದೊಂದು ಮುಖದಿಂದ ಹನ್ನೆರಡು ಹನ್ನೆರಡುವರೆ ಅಕ್ಷರ ಹುಟ್ಟಿದ್ದು.
ಹಾ ಹಾ ಹನ್ನೆರಡುವರೆ ಹನ್ನೆರಡುವರೆ
ಇದೆಲ್ಲ ಪ್ರತಿ ಆಕಾರ ಆತು ಖರೆ. ಇದಕ್ಕೆ ನಿರ್ಮಾಣ ಮಾಡಬೇಕಾದ್ರೆ ಉತ್ಪತ್ತಿ ಬೇಕಲ್ಲ.
ಬೇಕ್ರಲ್ಯಾ?
ಅದಕ್ಕೆ ಉತ್ಪತ್ತಿಗಾಗಿ ಇಚ್ಛಾ ಮಾಡಿ ಇಚ್ಛಾದಿಂದ ಇಚ್ಛಾ ಕ್ರಿಯಾದಿಂದ ಶಕ್ತಿ ಹುಟ್ಟ್ಯಾರ.
ಹುಟ್ಟ್ಯಾಳು.
ಯಾವಾಕಿ ನಿಮ್ಮ ಶಕ್ತಿ ಅಲ್ಲಿಗೆ ಹಿಡ್ಕೊಳ್ಳಿ ಉತ್ಪತ್ತಿ ಆಗ್ಲಿಕ್ಕೆ ಶುರುವಾಗೈತಿ.
ಹೌದು, ಆಗ್ಯದ.
ಮತ್ತು ಮೊದಲು ಪರಮಾತ್ಮ ಇದ್ದಂಗೆ ಐತೆ, ನೀ ಇದ್ದಂಗೆ ಆತು.
ಪರಮಾತ್ಮನ ಮೊದಲ್ರಲ್ಯಾ?
ಎಲ್ಲ ಅವನ ಕರ್ತಾ ಇತ್ತು, ಮತ್ತೊಂದಕ್ಕಿದೇನೂ ಇಲ್ಲ.
ಹೌದ್ರಿ. ಏ ಶಕ್ತಿ ಮೇಲೆ ಭಕ್ತಿ ಇಟ್ಟು ಮುಕ್ತಿ ಯಾರ ಹೊಂದಿಲ್ಲ ತಂಗಿ. ಏ ಮನುಷ್ಯನಂತೆ ಏರತಾನ ನಮ್ಮ ಮಾದೇವ. ಹೌದು, ಮನುಷ್ಯನಂತೆ ಏರತಾನ ನಮ್ಮ ಮಾದೇವ. ಏ ಸ್ವರ್ಗ ಮೂರ್ತಿ ಪಾತಾಳ ಸರ್ವ ಜೀವ ರಾಶಿಯೋಳು. ಏ ಸಾಸ್ವಿ ಕಾಳಡ್ ಸಂದ ಇಲ್ಲದ ತುಂಬ ತುಳಕಾವ. ಮೊದಲಿನ ಓಂಕಾರ ವಸ್ತು ನಮ್ಮ ಓ ನಮ ಸೇವಾ. ಮೊದಲಿನ ಓಂಕಾರ ವಸ್ತು ನಮ್ಮ ಓ ನಮ ಸೇವಾಗಿ. ಏ ಎಷ್ಟು ಸಲ ಈ ಪೃಥ್ವಿ ಪ್ರಳಯಾಗಿ ಹೋಗುವಾಗ ಏ ಕಾಶಿ ಕಾಂಡ ತ್ರಿಶೂಲ ಮೇಲೆ ಎತ್ತಿ ಹಿಡ್ದಾವ. ಹೌದು, ಕಾಶಿ ಕಾಂಡ ತ್ರಿಶೂಲ ಮೇಲೆ ಎತ್ತಿ ಹಿಡದಾವ. ಏ ಪಂಚಾಕ್ಷರಿ ಮಂತ್ರಲಿಂದ ಸಂಚಿತ ಕರ್ಮ ದೂರಾಗುವುದು. ಏ ಎಷ್ಟೋ ಮಂದಿ ಗೆದ್ದ ಹೋಗ್ಯಾರ ಕೇಳ ಈ ಭಾವ. ಪಂಚಭೂತಗಳಿಗೆ ಸಾಕ್ಷ್ಯ ಹಾನ ನಮ್ಮ ಶಿವ. ಪಂಚಭೂತಗಳಿಗೆ ಸಾಕ್ಷ್ಯ ಹಾನ ನಮ್ಮ ಶಿವಾಗೆ. ಮಾಡಿ ಮಾಡ್ಲಾರ್ದಂಗ ಈ ರಾಮ ಚಾಡಿ ಕೊರ ಶಿವ ನಿಂತ ನೋಡಾವ ಅವ್ಯಾಂಗ ಕ್ಯಾಟಾನೋ, ಅವ್ಯಾಂಗ ಕ್ಯಾಟಾನೋ. ತಿರುಗಿ ಬಿದ್ರ ಕ್ಷಣದಾಗೆ ಸೋಟಾನೋ, ಕ್ಷಣದಾಗೆ ಸೋಟಾನೋ. ತಿರುಗಿ ಬಿದ್ರ ಕ್ಷಣದಾಗೆ ಸೋಟಾನೋ, ಕ್ಷಣದಾಗೆ ಸೋಟಾನೋ. ನನಗೆ ಮೂಲ ತನ್ನಲಿದ್ದ ಗರ್ವ ಆಗುದು ಹರುವ, ಬೇಡಿದಂಗ ವರುವ ಕಂಡಂಗೆ ಕ್ವಾಟಾನೋ, ಕಂಡಂಗೆ ಕ್ವಾಟಾನೋ. ತಿರುಗಿ ಬಿದ್ರ ಸೊನಿಗೆ ಸುಗಿಟಾನು ಯಾತ ಕೀಟಾನೋ. ತಿರುಗಿ ಬಿದ್ರೆ ಯಾತ ಕೀಟಾನು, ಯಾತ ಕೀಟಾನೋ.
ಏ ನಾ ಯಾರು ನೀ ಯಾರು ಭೇದಿಲ್ಲ ನೋಡ ತಂಗಿ. ಹೇ ನಡು ನೀರಾಗ ನಿಂತಂಗ ಕಂಬ, ಹೌದು ನಡು ನೀರಾಗ ನಿಂತಂಗ ಕಂಬ. ಏ ಸೃಷ್ಟಿ ನಿರ್ಮಾಣ ಮಾಡಿ ಪುಣ್ಯ ಅಷ್ಟ್ರಿಗೆಲ್ಲ ಅನ್ನ ಹಾಕಿ ಹವಿಷ ಪರಮಣ ಕರ್ಕೊಂಡು ಯಾವ ಶಿವ ಸಾಂಬ ನಮ್ಮ ಸಾಮಣ ಬುಡಕ ಬಂದಾಡೋ ಗೆಳೆಯಮ್ಮ ಜಗದಂಬ. ಏ ಪ್ರಪಂಚದ ಮರಿದು ತುಂಬಿದ ಹೊಳೆಯಂತೆ, ಏ ದಾಟುದಕ ಬೇಕ ಕುಂಬಳಕಾಯಿ ಅಂತೇಳಿ. ಹೌದು ದಾಟುದಕ ಬೇಕ ಕುಂಬಳಕಾಯಿ ಅಂತೇಳಿ. ಏ ನಂಬಿಗೆಂಬು ಕುಂಬಳಕಾಯಿ ಸಂಗಡಿ ಚಲೋ ಇದ್ರ ಸಾಕು. ಏ ಅಂಬಿಗಾರ ಬೇಕ ನೋಡ ನಿನ್ನ ಸಂಗತಿಲಿ, ಈಸ ಬರ್ತದಂತ ಸುಳ್ಯಾಗ ಸಿಕ್ಕ ಸತ್ಯ ಹುಚ್ಚ ಪ್ಯಾಲೆ. ಈಸ ಬರ್ತದಂತ ಸುಳ್ಯಾಗ ಸಿಕ್ಕ ಸತ್ಯ ಹುಚ್ಚ ಪ್ಯಾಲೆ. ಏ ಭಕ್ತಿ ಎಂಬು ನಾವು ಏರಿ ಮುಕ್ತಿ ತಳಕ ಹೋಗಬೇಕಾದ್ರೆ
ಏನ್ ಬೇಕಪ್ಪ?
ಏ ಶಾಂತ ತತ್ವ ಬೇಕ ನೋಡ ನಿನ್ನ ಅಂತೇಳಿ. ಹೌದು ಶಾಂತ ತತ್ವ ಬೇಕ ನೋಡ ನಿನ್ನ ಅಂತೇಳಿ. ಏ ಹುಚ್ಚಿನಾರಿ ಸ್ವಚ್ಛ ಇಲ್ಲದೆ ನಾವಿನ್ಯಾಗ ಏರಿಗೇರೆ. ಏ ನಿನ್ನ ಕಾಲಾಗ ಎಲ್ಲಾರಿಗೆ ಬಿದ್ದಿತ ಜೋಲಿ, ಮೊದಲ ನೀರು ಹೊಡೆಸಿ ಕೋರ ನಮ್ಮ ಅಭಿಯಾನ ಕೈಲಿ ಹೋಗಿ. ಮೊದಲ ನೀರು ಹೊಡೆಸಿ ಕೋರ ನಮ್ಮ ಅಭಿಯಾನ ಕೈಲಿ ಹೋಗಿ. ಹಿಂಗೈತಿ ಅಂಬಿಗನ ಖಳ ಕಂಡೆನಿ ತಳ ಆದಿ ಜಳ ಜಳ ಅವನ ಕರ್ಣದಲ್ಲಿ, ಅವನ ಕರ್ಣದಲ್ಲಿ. ಮುಕ್ತಿ ಬೇಡ ಅವನ ಚರಣದಲ್ಲಿ, ಅವನ ಚರಣದಲ್ಲಿ.
ಮುಕ್ತಿ ಬೇಡ ಅವನ ಚರಣದಲ್ಲಿ, ಅವನ ಚರಣದಲ್ಲಿ. ಕಲ್ಲನ್ನ ಮಾಡು ಕವಿಗಳ ಅಕ್ಷರ ಜೇವಾಳ ಪೋಣಿಸಿದಂಗ ಹವಳ ಬೆಲೆ ಇಲ್ದ ಮಾಲೆ, ಬೆಲೆ ಇಲ್ದ ಮಾಲೆ. ಗುರು ಭೋಗೇಶ್ವರನ ಕೊರಳಲ್ಲಿ ಹವದು ಕೊರಳಲ್ಲಿ. ಗುರು ಭೋಗೇಶ್ವರನ ಕೊರಳಲ್ಲಿ ಹವದು ಕೊರಳಲ್ಲಿ. ಏ ಕಂದ ಕಲ್ಲನ ಬಂದು ಸಭಾದಾಗ ಹಾಡಿ ಹೇಳಿ ಹೋದ ಸಭ ತುಂಬ. ಹೌದು, ಹಾಡಿ ಹೇಳಿ ಹೋದ ಸಭ ತುಂಬ. ಏ ಸೃಷ್ಟಿ ನಿರ್ಮಾಣ ಮಾಡಿ ಪುಣ್ಯ ಅಷ್ಟ್ರಿ ಎಲ್ಲ ಅನ್ನ ಹಾಕಿ ಹವಿಷ ಪರಮನ ಕರ್ಕೊಂಡು ಯಾವ ಶಿವ ಸಾಂಬ ನಮ್ಮ ಸಾಂಬನ ಬುಡಕ ಬಂದಾಡೋ ನಿಮ್ಮ ಜಗದಂಬ. ನಿಮ್ಮ ದೇವಿ ಯಾವ ಕುಲದಕ್ಕೆ ಎಮಿ ಕ್ವಾಣ ತಿನಾಕೆ, ನಿಮ್ಮ ದೇವಿ ಯಾವ ಕುಲದಕ್ಕೆ ಎಮಿ ಕ್ವಾಣ ತಿನಾಕೆ.
ನಿಮ್ಮ ದೇವಿ ಯಾವ ಕುಲದಕ್ಕೆ ಎಮ್ಮೆ ಕ್ವಾಣ ತಿನ್ನಕ್ಕೆ, ನಿಮ್ಮ ದೇವಿ ಯಾವ ಕುಲದಕ್ಕೆ.
ಹೇ ಕಾಳ ಮಾಗ್ಯಾಳ ಬಡಿಗ್ಯಾರಕ್ಕೆ ಕಾಳಕ ಭವಾನಿ ಆದ್ಲು ಕಂಬಾರಕ್ಕೆ. ಹೇ ಕಾಳ ಮಾಗ್ಯಾಳ ಬಡಿಗ್ಯಾರಕ್ಕೆ ಕಾಳಕ ಭವಾನಿ ಆದ್ಲು ಕಂಬಾರಕ್ಕೆ. ಹೇ ತುಳಜಾಪುರದ ತುಳಜಾ ಭವಾನಿ, ತುಳಜಾಪುರದ ತುಳಜಾ ಭವಾನಿ ಕೋಳಿ ಕುರಿ ಹರ್ಕೊಂಡು ತಿನ್ನ.
ನಿಮ್ಮ ದೇವಿ ಯಾವ ಕುಲದಕ್ಕೆ ಎಮ್ಮೆ ಕ್ವಾಣ ತಿನ್ನಕ್ಕೆ, ನಿಮ್ಮ ದೇವಿ ಯಾವ ಕುಲದಕ್ಕೆ.
ಏ ದೇವಿಗೆ ಅಂದ್ರೆ ದುಷ್ಟರ್ನ ಹುರ್ಯಾಕಿ, ದೇವಿದ ಯಾವ ಕುಲ ಎಲ್ಲಿ ಹುಟ್ಟಿದಾಕೆ. ಹಾ ದೇವಿಗೆ ಅಂದ್ರೆ ದುಷ್ಟರ್ನ ಹುರ್ಯಾಕಿ, ದೇವಿದ ಯಾವ ಕುಲ ಎಲ್ಲಿ ಹುಟ್ಟಿದಾಕಿ. ಹಾ ಅವಿಚಾರ ದೇವಿ ಕತ್ತಿ ಮೇಲೆ ಕುಳ್ತಾಕಿ, ಅವಿಚಾರ ದೇವಿ ಕತ್ತಿ ಮೇಲೆ ಕುಳ್ತಾಕಿ, ದೇವಿ ಹ್ಯಾಗ್ರೆ ಗುಗಿ ಗೆಳತನದಾಕಿ.
ನಿಮ್ಮ ದೇವಿ ಯಾವ ಕುಲದಕ್ಕೆ ಎಮ್ಮೆ ಕ್ವಾಣ ತಿನ್ನಕ್ಕೆ. ನಿಮ್ಮ ದೇವಿ ಯಾವ ಕುಲದಕ್ಕೆ.
ಏ ದುರ್ಗಾ ದೇವಿಯಾಗಿ ಖಡಿಗೆ ರೇಖೆ ದರಜಿಲ್ದ ಕ್ವಾಣಿನ ಖಂಡ ಬಿಡಾಕೆ. ಹಾ ದುರ್ಗಾ ದೇವಿಯಾಗಿ ಖಡಿಗೆ ರೇಖೆ ದರಜಿಲ್ದ ಕ್ವಾಣಿನ ಖಂಡ ಬಿಡಾಕೆ. ಹಾ ಮರಗವಣಿಸಿಕೊಂಡ ಮಾದರೋಣಿ ಸೇರಿ, ಮರಗವಣಿಸಿಕೊಂಡ ಮಾದರೋಣಿ ನರರ ಮೌಶ ಭಾಕ್ಷಣೆ ಮಾಡಾಕೆ.
ನಿಮ್ಮ ದೇವಿ ಯಾವ ಕುಲದಕ್ಕೆ ಎಮ್ಮೆ ಕ್ವಾಣ ತಿನ್ನಕ್ಕೆ. ನಿಮ್ಮ ದೇವಿ ಯಾವ ಕುಲದಕ್ಕೆ. ಆ
ಆ ಏನಂದ್ರಿ?
ಏನೇನ್ರಿ ನಿಮ್ಮ ದೇವಿ ಯಾವ ಕುಲದಕ್ಕಿ, ಎಮ್ಮಿ ಕ್ವಾನ ತಿನ್ನಕ್ಕಿ.
ಇವೆಲ್ಲಾರು ಅಟ್ಟು ಎಲ್ಲ ಹೆಣ್ಣು ದೇವರ ಅದ್ರ ಮಾಡ್ತಾವ.
ಹಾ ಹಾ ಮತ್ತ ಇವ್ರು ದೇವ್ರ ಶ್ರೇಷ್ಠ ಅಂತ ಬಂದಾರ.
ನಿಮ್ಮ ದೇವಿ ನಿಮ್ಮ ದೇವಿ ಕುಲ ಯಾವುದು ಹೇಳ್ಬೇಕಿಲ್ಲ.
ಬೇಕ್ರಲ್ಯಾ ಹೇಳ್ತಾರ್ರಿಪ್ಪ.
ಯಾವ ಪ್ರಕಾರ ನಮ್ಮ ತಂದೆ, ನಮ್ಮ ಅಪ್ಪ, ನಮ್ಮ ಪರಮಾತ್ಮ
ಪರಮಾತ್ಮ ಹೆಂಗ ಅದಲ್ರಿ?
ಜಾತಾತೀತ ಅಂತೇಳಿ ಪರಮಾತ್ಮನ ಬಿರುದೈತಿ.
ಜಾತ್ಯಾತೀತ ಅಂತ ಪರಮಾತ್ಮನ ಬಿರ್ದದ.
ಹಂಗ ನಿಮ್ಮ ಹೆಣ್ಣು ದೇವಿಗೆ ಬಿರುದು ಯಾವದೈತಿ? ಆಕಿ ಯಾವ ಕುಲ ಹಾಕಿದು? ದೇವಿ ಯಾವ ಕುಲದಕ್ಕಿ?
ಹಾ ಹಾ
ಕುಲ ಯಾವದು ಹೇಳು.
ಏನ್ರಿ
ಆ ದೇವಿ ಈ ದೇವಿ ಹದಿನೆಂಟು ಕೈ ಅವ, ಹದಿನೆಂಟು ಜಾತಿ ಅದವ, ಹಿಂಗಿಲ್ಲದು.
ಮತ್ತೆ ಹೆಂಗೈತ್ರಿ?
ಆಕಿ ಕುಲ ಯಾವುದು? ನಮ್ಮ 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 ಪರಮಾತ್ಮನ ಏನು ಜಾತಿ ಅತೀತ, ಅವನಿಗೆ ಜಾತಿ ಇಲ್ಲ.
ಹೌದೌದು.
ಅದಕ್ಕೆ ನಿಮ್ಮ ದೇವಿ ಜಾತಿ ಐತೋ ಇಲ್ಲೋ ಯಾವಾದ್ರೂ ಒಂದು ಹೇಳ್ದಿ ಏ ನಿಮ್ಮ ಶಕ್ತಿ ಆಳತ್ ನಾವು ತಿಳಿತೀವಿ.
ಹಾ ಹಾ ಬೇಕ್ರಲ್ಯಾ. ಹಾ
ಏನೋ ಹೇಳಿಲ್ಲ ಅಂದ್ರೆ ನಿಮ್ಮ ಶಕ್ತಿನೇ ಇಲ್ಲ ಅಂತ ಅನ್ಬೇಕಾಕೈತಿ.
ಯಾವ ಕುಲದ ಎಮ್ಮೆ ಕ್ವಾಣ ತಿನ್ನಕ್ಕೆ. ನಿಮ್ಮ ದೇವಿ ಯಾವ ಕುಲದಕ್ಕೆ.
ಏ ಕೋಕಟ್ನೂರ ಎಲ್ಲವ ಕುರಿ ಬೇಡಾಕೆ, ಮನೋರ ಎಲ್ಲವ ಮುಕ್ಳಿ ಹೊಳಸಿದಾಕೆ. ಹೇ ಕೋಕಟ್ನೂರ ಎಲ್ಲವ ಕುರಿ ಬೇಡಾಕೆ, ಮನೋರ ಎಲ್ಲವ ಮುಕ್ಳಿ ಹೊಳಸಿದಾಕೆ. ಹೇ ಎಲ್ಲವನ ಗುಡ್ಡದಾಗ ಎಲ್ಲ ಜೋಗ್ತ್ಯಾರಿಗೆ, ಎಲ್ಲವನ ಗುಡ್ಡದಾಗ ಎಲ್ಲ ಜೋಗ್ತ್ಯಾರಿ ತಲೆ ಬೋಳ್ಸಿಲಾಕ ಹಚ್ಚಿಸಿದಾಕೆ.
ನಿಮ್ಮ ದೇವಿ ಯಾವ ಕುಲದಕ್ಕೆ ಎಮ್ಮೆ ಕ್ವಾಣ ತಿನ್ನಾಕಿ ನಿಮ್ಮ ದೇವಿ ಯಾವ ಕುಲದಕ್ಕೆ? ಆ
ಕಾಟವಾಗ್ಯಾಳ ಆರ್ಯಾರಕ್ಕೆ ಬೋಚವಾಗ್ಯಾಳ ಇಳಗೇರಕ್ಕೆ. ಏ ಕಾಟವಾಗ್ಯಾಳ ಆರ್ಯಾರಕ್ಕೆ ಬೋಚವಾಗ್ಯಾಳ ಇಳಗೇರಕ್ಕೆ. ಹಾ ಅಕ್ಕವ್ವ ಮಾಯವಾಗಿ ಕುರುಬರಕ್ಕೆ, ಅಕ್ಕವ್ವ ಮಾಯವಾಗಿ ಕುರುಬರಕ್ಕೆ, ಲಕ್ಷ್ಮಿ ಆದವಳು ಯಾರು ನಡಗೇರಕ್ಕೆ. ನಿಮ್ಮ ದೇವಿ
ಎಮ್ಮೆ ಕ್ವಾಣ ತಿನ್ನಾಕಿ ನಿಮ್ಮ ದೇವಿ ಯಾವ ಕುಲದಕ್ಕೆ? ಆ
ಅಂದ ದೇವಿ ಅದು ಅಂದೆವಾಡ್ಯಾಕಿ ಸುನಂದಿ ಆದಳ ಸದ್ಗುಣದ. ಏ ಅಂದ ದೇವಿ ಅದು ಅಂದೆವಾಡ್ಯಾಕಿ ಸುನಂದಿ ಆದಳ ಸದ್ಗುಣದಾಕಿ. ಹೇ ಸದಾನಂದ ಮಲ್ಲೇಶ ಸದ್ಗುರು, ಸದಾನಂದ ಮಲ್ಲೇಶ ಸದ್ಗುರು ಬಂದ ಕೆಳ್ಯಾರ ಹಿಂದ ಇಡಬ್ಯಾಡ ಬಾಕಿ.
ನಿಮ್ಮ ದೇವಿ ಯಾವ ಕುಲದಕ್ಕೆ? ಎಮ್ಮೆ ಕ್ವಾಣ ತಿನ್ನಾಕಿ ನಿಮ್ಮ ದೇವಿ ಯಾವ ಕುಲದಕ್ಕೆ? ಆ
ಏ ನಿಮ್ಮ ದೇವಿ ಯಾವ ಕುಲದಕ್ಕೆ ಎಮಿ ಕಾಣತಿನಾಗಿ, ನಿಮ್ಮ ದೇವಿ ಯಾವ ಕುಲದಕ್ಕೆ
ಎಮ್ಮೆ ಕ್ವಾಣ ತಿನ್ನಾಕಿ ನಿಮ್ಮ ದೇವಿ ಯಾವ ಕುಲದಕ್ಕೆ?
ನಿಮ್ಮ.
ಆ.